ಕಳ್ಳನಿಗೆ ಗೊತ್ತು ಯಾವ ರೀತಿ ಕದಿಬೇಕು ಅಂತ ನಾವು ಕಳ್ಳರಲ್ಲ ನಮ್ಗೆ ಗೊತ್ತಿಲ್ಲ ಯಾವ ರೀತಿ ಕದಿಬೇಕು ಅಂತ ಅವ್ರು ಭಾಳ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ದಾರೆ ಅಂದರೆ ಅವ್ರಿಗೆ ಅದರಲ್ಲಿ ಹೆಚ್ಚು ಅನುಭವ ಇರಬೇಕು ಅವ್ರ ವಿಶ್ಲೇಷಣೆನ ನೋಡಿದೆ ಭಾಳ ಹೆಚ್ಚು ಅನುಭವ ಇರಬೇಕು ಆದರೆ ನಾನು ಒಂದು ಮಾತು ಹೇಳ್ತೀನಿ ನಾನಾಗಲಿ ನಮ್ಮ ಕುಟುಂಬ ಆಗಲಿ ನಮ್ಮ ಎಡಗಾಲಗಳು ಕೂಡ ಆ ಬಾಳನ್ನ ಬಾಳೋದಿಲ್ಲ ಆ ದುಡ್ಡನ್ನ ತಗೊಂಬಂತು ನಮ್ಮ ಮನೆ ಕಟ್ತಕ್ಕಂಥದ್ದು ನಮ್ಮ ರಾಜಕಾರಣ ಮಾಡ್ತಕ್ಕಂಥದ್ದು ನಮ್ಮ ಜೀವನದಲ್ಲಿ ನಾವು ಮಾಡಿಲ್ಲ ಆದರೆ ಅವರು ಹೇಳಿರ್ತಕ್ಕಂಥದ್ದು ಅವರೊಬ್ಬ ವಿರೋಧ ಪಕ್ಷದ ಲೀಡ್ರಾಗಿ ನಮ್ಗೆ ಹೇಳಿದ್ದಾರೆ ನಾವು ಅದನ್ನು ಜಾಗೃತಿಯನ್ನು ಅವ್ರನ್ನ ಸ್ವಲ್ಪ ವಿಶೇಷವಾಗಿ ಗಮನ ಹರಿಸಿ ಅದನ್ನು ತನಿಖೆ ಮಾಡಲಿಕ್ಕೆ ಹೇಳಿದ್ದೀನಿ ಯಾರು ಕೂಡ ಏನದನ್ನು ಕಂಡಿಡ್ದಿರ್ತಕ್ಕಂಥದ್ದು ಅಲ್ಲ ಬಿ ಡಿ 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 ಸಿ ಬ್ಯಾಂಕಿನ ಮ್ಯಾನೇಜರ್ ಗೊತ್ತಾಗಿ ಡೈರೆಕ್ಟ್ರನ್ನ ಕರ್ಕೊಂಡೋಗಿ ಅವರೇ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು ಇವರು ನಮ್ಮ ವಿರೋಧಿಗಳು ಯಾರು ಕಂಡುಹಿಡ್ದು ಅದನ್ನು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ತನಿಖೆ ನಡೀತಾ ಇದೆ ತನಿಖೆಯಲ್ಲಿ ತಮ್ಮ ಆದರೂ ಅಷ್ಟೇ ಕಳ್ಳ ಆದ್ರೂ ಅಷ್ಟೇ ಮ್ಯಾನೇಜರ್ ಆದ್ರೂ ಅಷ್ಟೇ ಯಾವತ್ತಿಂದಿದ್ರು ಕೂಡ ಕತ್ಲೇಬೇಕು ಶಿಕ್ಷೆ ಅನುಭವಿಸ್ಲೇಬೇಕು ಅದ್ರ ನಾನು ನನ್ಗೊಂದು ಆತ್ಮವಿಶ್ವಾಸ ಇದೆ ನಮ್ಮ ಕುಟುಂಬದಲ್ಲಿ ಇಂಥ ಕೆಲಸಗಳು ಜೀವನದಲ್ಲಿ ಮಾಡಿಲ್ಲ ನಮ್ಮ ರಕ್ತದಲ್ಲಿ ಬಂದೇ ಇಲ್ಲ ಈ ಕಳ್ತನ ಮಾಡೋದು ಮೋಸ ಮಾಡೋದು ಇದು ಮಾಡೋದು ನಮ್ಮ ರಕ್ತದಲ್ಲೇ ಬಂದಿಲ್ಲ ನಮ್ಮ ಅಪ್ಪ ನಮ್ಮ ತಾತನ ಕಾಲದಲ್ಲಿ ನಮ್ಮ ರಕ್ತದಲ್ಲೇ ಬಂದಿಲ್ಲ ಸ್ವಲ್ಪ ಅವ್ರು ಚೆನ್ನಾಗಿ ವಿಶ್ಲೇಷಣೆ ಮಾಡೋರು ಅವ್ರಿಗೆ ಚೆನ್ನಾಗಿ ಅನುಭವ ಇರಬೇಕು ಯಾವ ರೀತಿ ಕಳ್ತನ ಮಾಡೋದು ಯಾವ ರೀತಿ ಕದಿಬೇಕು ಯಾವ ರೀತಿ ಯಾವ ರೀತಿ ಕದ್ರೆ ನಮಗೆ ಎಸಿಗೆ ಹಾಕೊಳ್ಳೋದೇ ಇರಬಹುದು ಇದನ್ನೆಲ್ಲ ಪಾಪ ಚೆನ್ನಾಗಿ ವಿಶ್ಲೇಷಣೆ ಮಾಡೋರೆ ಏನೋ ಬಿ ಡಿ ಸಿ ಬ್ಯಾಂಕ್ ಸೆಕ್ರೆಟರಿಲ್ಲ ಹತ್ರ ಹೋಗಿ ಒತ್ತಡ ಹಾಕ್ಬಿಟ್ಟವ್ರಂತೆ ಬಹಳ ಕಷ್ಟ ಕಾಲದಲ್ಲಿ ಜೀವನ ಮಾಡ್ತಿದ್ದೀವಿ ಅಂತ ಆಮೇಲೆ ಅದೇನೋ ಮೂರು ಪರ್ಸೆಂಟ್ ಕಮಿಷನ್ಗೆ ನಮ್ಮ ಜೀವನದಲ್ಲಿ ಒಂದು ಪರ್ಸೆಂಟ್ ಕಮಿಷನ್ ತಗೊಂಡಿದ್ರೆ ಬಗ್ಗೆ ಆಣೆ ಏನೋ ಕರೆದವ್ರೆ ನಾವು ರಂಗನಾಥ ಸ್ವಾಮಿ ಮುಂದೆ ಆಣೆ ಮಾಡಕ್ಕೆ ರೆಡಿ ಇದೀವಿ ಅವ್ರು ಬಂದ್ರೆ ನಾವು ರೆಡಿ ಇದ್ದೀವಿ ಆಣೆ ಮಾಡೋಕ್ಕೆ ನಾನಾಗ್ಲಿ ನನ್ನ ತಮ್ಮ ಆಗಲಿ ಅದ್ರಲ್ಲಿ ಒಂದು ಪರ್ಸೆಂಟ್ ಕಮಿಷನ್ ತಗೊಂಡಿದ್ರೆ ಆ ಭಗವಂತ ನೋಡ್ಕೊಳ್ಳಿ ನಾವು ಅವ್ರು ಎಲ್ಲಿ ಕರೀತರ ಅಲ್ಲಿ ಬಂದು ಆಣೆ ಮಾಡೋಕೆ ರೆಡಿ ಇದೀವಿ ಅದೇ ಒಬ್ಬ ಆಗಿ ಈ ಥರ ಸುಮ್ಮನೆ ಈಗ ಆರ್ನೂರು ಕೋಟಿ ಹಗರಣ ಮಾಡೋದು ಹಗರಣದ ಬಗ್ಗೆ ಮಾತಾಡೋದು ದಾಖಲೆ ಕೊಟ್ರ ಎಲ್ಲ ಇದೆ ದಾಖಲೆ ಒಂದೇ ಒಂದು ದಾಖಲೆ ಕೊಟ್ಟು ಮಾತಾಡ್ಬೇಕಲ್ವಾ ಮತ್ತೆ ಇನ್ನು ಮುಂದೆ ಇಂಥ ಚಿಲ್ಲರೆ ಹೇಳಿಕೆಗಳಿಗೆಲ್ಲ ಉತ್ತರ ಕೊಡಬಾರ್ದು ಅಂತ ತೀರ್ಮಾನವಾಗ ದಾಖಲೆ ಇತ್ತು ದಾಖಲೆ ಇಟ್ಕೊಂಡು ಮಾತಾಡಿ ಆಧಾರ ಸಹಿತವಾಗಿ ಮಾತಾಡಿದ್ರೆ ಅದಕ್ಕೆ ನಾವು ತಲೆಬಾಗ್ಬೋದು ಸುಮ್ಮನೆ ಏನೋ ಜನಗಳನ್ನ ಮೆಚ್ಚಿಸ್ಲಿಕ್ಕೆ ನಮ್ಮನ್ನ ಅಣಿಲಿಕ್ಕೆ ಸುಳ್ಳು ಆಪಾದನೆ ಮಾಡಿದ್ರೆ ಅದಕ್ಕೆ ನಾವು ಆಗಲ್ಲ ಅವರು ವಿರೋಧ ಪಕ್ಷದ ಲೀಡರ್ ಆಗಿ ನಾವು ಕಂಪ್ಲೇಂಟ್ ಕೊಟ್ಟ ಮೇಲೆ ಎಚ್ಚೆತ್ಕೊಂಡವ್ರೆ ಅವ್ರೇನು ಕಂಡಿಡಲಿಲ್ಲ ಅದನ್ನು ನನ್ನ ತಮ್ಮನೆ ಹೋಗಿ ಬಿಡಿಸಿ ಬ್ಯಾಂಕ್ನಲ್ಲಿ ಈ ರೀತಿಯ ವ್ಯವಹಾರ ಆಗ್ತಾ ಇದೆ ಅಂತೇಳಿ ಮ್ಯಾನೇಜರ್ ಶಿವಣ್ಣವ್ರ ಬಗ್ಗೆ ಮಾತಾಡೋರೆ ಶಿವಣ್ಣವರೇ ಅದನ್ನು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು ಶಿವಣ್ಣವರೇ ಅದನ್ನ ಪಾಲ್ದಾರರಾಗಿದ್ರೆ ಶಿವಣ್ಣ ಹಾಕೋ ಕಂಪ್ಲೇಂಟ್ ಕೊಡ್ತಿದ್ರು ತನಿಖೆಗೆ ಈಗಾಗಲೇ ಆದೇಶ ಮಾಡವ್ರೆ ಪಾಪ ಅವರು ಕೇಂದ್ರ ಸರ್ಕಾರದಲ್ಲಿರೋದರಿಂದ ಸಿ ಬಿ ಐ ತನಿಖೆಗೆ ಅವ್ರು ಕೊಡಿಸ್ಬೋದು ಸಿ ಬಿ ಐ ತನಿಖೆ ಆದರೂ ಪರವಾಗಿಲ್ಲ ಅದಕ್ಕೆ ಅಕ್ಸೆಪ್ಟ್ ಮಾಡ್ತಾಯಿವಿ ಪಾಪ ಅವ್ರನ್ನ ಒಂದು ಭೇಟಿ ಮಾಡ್ತೀವಿ ಅಂತ ಹೇಳಿದ್ರೆ ರಾಜಣ್ಣ ಅವ್ರನ್ನೇ ಬೇಡ ಅವರ ಕೇಂದ್ರದ ಮಂತ್ರಿ ಅಮಿತ್ ಶಾ ಅವರು ಈ ಕೋಪರೇಟಿವ್ ಸಚಿವರು ಅವ್ರ ಕೆಳಗಡೆ ಬಂದಿದೆ ಈ ಕೋಪರೇಟಿವ್ ವಿಚಾರ ಎಲ್ಲ ಅವ್ರಿಗೆ ಹೇಳ್ಬಿಟ್ಟು ಅಮಿತ್ ಶಾ ಅವ್ರಿಗೆ ಹೇಳ್ಬಿಟ್ಟು ಇವರ ಎಂ ಪಿ ಅವ್ರನ್ನ ಕರ್ಕೊಂಡೋಗಿ ಸಿ ಬಿ ಐ ತನಿಖೆನೇ ಮಾಡ್ತಾರೆ ನಾವು ಸಿದ್ಧ ಇದ್ದೀವಿ ಉಪ್ಪು ತಿಂದವನು ನೀರು ಕುಡಿತಾನೆ ಅದನ್ನು ಒಂದು ಹೇಳ್ತೀನಿ ನನ್ನ ತಮ್ಮನ ಮೇಲೂ ಕೂಡ ನನಗೆ ಆತ್ಮವಿಶ್ವಾಸ ಇದೆ ಒಂದೇ ಒಂದು ಪರ್ಸೆಂಟ್ ಕಮಿಷನ್ ಒಂದೇ ಒಂದು ಪರ್ಸೆಂಟ್ ಅಲ್ಲ ಅರ್ಧ ಪರ್ಸೆಂಟ್ ಕಮಿಷನ್ ತಗೊಂಡಿದ್ರು ಕೂಡ ನಾವು ನಾವು ಯಾವ್ದೇ ಅವ್ರು ಹೇಳೋರು ದೇವಸ್ಥಾನಕ್ಕೆ ಬರಲಿ ಪ್ರಮಾಣ ಮಾಡಲಿ ಅಂತ ಅವ್ರು ಯಾವ ದೇವಸ್ಥಾನಕ್ಕೆ ಕರಿದಾರೆ ಬಂದು ಪ್ರಮಾಣ ಮಾಡ್ತೀವಿ ನಾವು ಅರ್ಧ ಪರ್ಸೆಂಟ್ ಅಲ್ಲ ಅದ್ರಲ್ಲಿ ಒಂದು ರೂಪಾಯಿ ಕೂಡ ನಮ್ಮ ಸ್ವಂತಕ್ಕೆ ನಾವು ಉಪಯೋಗಿಸ್ಕೊಂಡಿಲ್ಲ ಅವ್ರನ್ನ ಎಲ್ಲಾದ್ರೂ ಕರೆಯಲ್ಲಿ ಅವರು ನಾವು ಬಂದು ಪ್ರಮಾಣ ಮಾಡಿ ತಯಾರಿದ್ವಿ ನಿರ್ದೇಶಕರು ಒಬ್ಬ ನಿರ್ದೇಶಕರು ಕೆಲಸ ಮಾಡ್ತಾರೆ ಬ್ಯಾಂಕಿಂಗ್ ಕೆಲಸ ಮಾಡೋದಕ್ಕೆ ಬ್ಯಾಂಕ್ ಕೆಲಸ ಮಾಡಕ ಜಿಲ್ಲಾ ನಿರ್ದೇಶಕರು ಬೆಳಗ್ಗೆ ಅಂತ ಬ್ಯಾಂಕಲ್ಲಿ ಏನ್ ನಡೀತದೆ ಅಂತ ಬ್ಯಾಂಕ್ ನೋಡ್ಲಿಕ್ಕೆ ಮ್ಯಾನೇಜರ್ ಅವರೇ ಸಂಬಂಧಪಟ್ಟಂತ ಅಧಿಕಾರಿಗಳು ಇರ್ತಾರೆ ಅವ್ರು ಜವಾಬ್ದಾರಿ ಅದನ್ನ ಇವ್ರು ಹೇಳವ್ರೆ ಏನ್ ನಮ್ಮಿಂಬಾಲಕರಿಗೆ ಅವ್ರಿಂಬಾಲಕರ ಕೈಲೇ ಈ ಕೆಲಸ ಮಾಡಿಸ್ಬಿಟ್ಟವ್ರೆ ಅಂತ ಹೇಳೋರಲ್ವ ಅವ್ರು ಪಾಪ ಅದಕ್ಕೆ ನಾನು ಹೇಳ್ತೀನಿ ತನಿಖೆ ನಡುವೆ ಸಂದರ್ಭದಲ್ಲಿ ಸನ್ಮಾನ್ಯ ಯಾರು ಈ ಆಪಾದನೆ ಮಾಡೋರಲ್ಲ ಅವ್ರನ್ನು ಕುಂಡಿಸ್ಕೊಂಡು ತನಿಖೆ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಾಗಬೇಕಲ್ಲ ಯಾರು ಹಿಂಬಾಲಕರು ಏನು ಅಂತ ಗೊತ್ತಾಗಬೇಕಲ್ಲ ಅವರು ಅದಕ್ಕೆ ದಯಮಾಡಿ ಅವ್ರನ್ನ ಕುಂಡಿಸ್ಕೊಳ್ಳಿ ಅವ್ರಿಗೂ ನೋಟಿಸ್ ಕೊಟ್ಟು ಯಾರು ಆಪಾದನೆ ಮಾಡೋಲ್ಲ ಅವ್ರಿಗೂ ನೋಟಿಸ್ ಕೊಟ್ಟು ಅವ್ರನ್ನು ಕುಂಡ್ಸ್ಕೊಂಡು ತನಿಖೆ ಮಾಡಲಿ ಅಂತ ಮನವಿ ಮಾಡ್ತೀನಿ ತನಿಖೆ ಮಾಡೋದು